ತುಂಬಾ ಜನ ಏನ್ ಅನ್ಕೊಂಡಿರ್ತಾರೆ ವೈಶಾಖ ಪ್ರೆಗ್ನೆಂಟ್ ಅಂತ, ಅದೇ ರೀತಿ ಮನೆಯವರು ಕೂಡ ಭಾವಿಸಿರ್ತಾರೆ. ಚಾರು ಆಗಿರ್ಬೋದು, ಕೃಷ್ಣ ಕೂಡ ಭಾವಿಸಿದ, ಆಮೇಲೆ ರಾಮಾಚಾರಿ ಮತ್ತೆ ಕಂಪ್ಲೀಟ್ ಆಗಿ ಮನೆಯವರು, ಅತ್ತೆ ಮತ್ತೆ ಮಾವ ಅಂದ್ರೆ ಆಚಾರ್ಯ ಎಲ್ಲರೂ ಕೂಡ. ಆದ್ರೆ ಅಸಲಿ ವಿಚಾರ ಬೇರೆದೇ ಆಗಿದೆ. ಎಲ್ಲವೂ ಕೂಡ ಕಂಪ್ಲೀಟ್ ನಾಟಕ. ವೈಶಾಖ ಅಸಲಿಗೆ ಪ್ರೆಗ್ನೆಂಟ್ ಅಲ್ವೇ ಅಲ್ಲ, ಬೇಕು ಬೇಕು ಅಂತ ಸುಳ್ಳನ್ನ ಹೇಳಿರೋದು ಮನೆಯವರಿಗೋಸ್ಕರ, ಸೊ ತಾನು ಬಚಾವಾಗಕ್ಕೋಸ್ಕರ. ಸೊ ಒಂದು ವಿಚಾರವನ್ನ ಈಗ ಆ ಮಾನ್ಯತಾ ಹತ್ರ ಹೇಳ್ತಾ ಇದ್ದಾಳೆ, ನಾನು ಅದು ನಾಟಕ ಮಾಡಿದ್ದು, ಸುಳ್ಳು ಹೇಳಿದ್ದು, ನಾನೇ ಡಾಕ್ಟರ್ ಸೆಟಪ್ ಮಾಡಿದ್ದು, ಮನೆಯವ್ರಿಗೆ ವಿಚಾರವನ್ನ ತಿಳಿಸಿದಾಗ ಅವ್ರು ನನಗೆ ಪ್ರೀತಿ ತೋರಿಸಕ್ಕೆ ಶುರು ಮಾಡಿದ್ರು, ಇಲ್ಲಾಂದ್ರೆ ನಾನು ಆಚೆ ಹೋಗ್ಬಿಡ್ತಿದ್ದೆ, ನನ್ನ ಆಚೆ ಹಾಕ್ಬಿಡೋರು, ನನ್ನ ಒಂದು ಕೆಟ್ಟ ಸತಿ ಎಲ್ಲವೂ ಕೂಡ ಗೊತ್ತಾಗ್ಬಿಡೋದು. ಸೊ ಹೀಗಾಗಿ ನಾನು ಆ ರೀತಿಯ ಒಂದು ಪ್ಲಾನ್ ಐಡಿಯಾವನ್ನ ಮಾಡಿ ಮನೇಲಿ ಉಳ್ಕೊಂಡಿದ್ದೀನಿ, ಬಚಾವಾಗಿದ್ದೀನಿ. ಸೊ ಕೃಷ್ಣ ಕೂಡ ನನಗೆ ಈಗ ಸಪೋರ್ಟ್ ಮಾಡ್ತಾ, ಮನೆಯವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾನು ಬದಲಾಗಿದ್ದೀನಿ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಆದ್ರೆ ನನ್ನ ನಿಜವಾದ ಮುಖ ಅವ್ರಿಗಿನ್ನ ಕೂಡ ಗೊತ್ತೇ ಇಲ್ಲ ಎನ್ನುವಂತ ಮಾತನ್ನ ಇದೀಗ ವೈಶಾಖ ಎಲ್ಲಾ ಸತ್ಯವನ್ನು ಕೂಡ ಒಂದೊಂದಾಗಿ ತಿಳಿಸ್ತಾ ಇದ್ದಾಳೆ. ಎಸ್, ಒಂದು ಮಾನ್ಯತಾ ಹತ್ರ ಒಂದು ವಿಚಾರವನ್ನ ತಿಳಿಸ್ತಾ ಇರೋದು. ಪಾಪ ಮನೆಯವರು ವೈಶಾಖ ಬದಲಾಗಿದ್ದಾಳೆ, ಪ್ರೆಗ್ನೆಂಟ್ ಆಗಿ ಹೇಗೆ ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಅಸಲಿ ವಿಚಾರನೇ ಬೇರೆ. ವೈಶಾಖ ನಿಜ ಮುಖ ಗೊತ್ತಾದ್ರೆ ಮನೆಯವರಿಗೆ ಶಾಕ್ ಆಗೋದು ಗ್ಯಾರಂಟಿ. ಪಾಪ ರಾಮಾಚಾರಿ ತುಂಬಾನೇ ಮುಗ್ಧ, ಏನೂ ತಿಳಿಯಲ್ಲ. ಆದ್ರೆ ಈ ತರ ಬೆನ್ನಿಗೆ ಚೂರಿ ಆಗ್ತಾ ಇದ್ದಾಳೆ ವೈಶಾಖ. ಬೇಕ್ ಬೇಕು ಅಂತ ಫ್ಯಾಮಿಲಿಯನ್ನ ಸರ್ವನಾಶ ಮಾಡಕ್ ಏನನ್ನ ಪ್ಲಾನ್ ಅನ್ನ ಮಾಡ್ತಿದ್ದಾಳೆ. ಈಗ ನೋಡಿದ್ರೆ ಕೃಷ್ಣನ ಕತೆ ಬೇರೆ ಮುಗಿಸಿದ್ದಾಳೆ. ಮುಂದೆ ಏನಾಗುತ್ತೋ, ಯಾವ ಟ್ವಿಸ್ಟ್ ಕಾದಿದ್ಯೋ ಗೊತ್ತಿಲ್ಲ. ಇದರಿಂದ ಯಾವ ರೀತಿ ಬಚಾವಾಗ್ತಾಳೆ, ಸುಳ್ಳು ಹೇಳ್ಕೊಂಡ್ ಬೇರೆ ಹೋಗ್ತಾ ಇದ್ದಾಳೆ. ಇದು ನಿಜಕ್ಕೂ ಕೂಡ ಪ್ರೂವ್ ಆಗುತ್ತಾ, ಏನ್ ಕತೆ, ಆ ಮಗು ವಿಚಾರದಲ್ಲಿ ಯಾವ ಟ್ವಿಸ್ಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ, ಕಾದು ನೋಡ್ಬೇಕಿದೆ.